ಕಲಬುರಗಿಯ ಮುತ್ತಕೋಡ ಗ್ರಾಮದಲ್ಲಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೆರೆ ಜಾಗವನ್ನು ಒತ್ತುವರಿ ಮಾಡಲಾಗಿದೆಯಾ ಅನ್ನುವಂತಹ ಅನುಮಾನ ಸೃಷ್ಟಿಯಾಗಿದೆ. ರಾಜಶೇಖರ್ ಅನ್ನುವರು ಈ ರೀತಿ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವಂತಹ ಯಡ್ರಾಮಿ ತಾಲೂಕಿನ ಮುತ್ತಕೋಡ ಗ್ರಾಮದ ಕೂಗಳತೆಯಲ್ಲೇ ಇರುವಂತಹ ಕೆರೆ ಒತ್ತುವರಿ ಆಗಿದೆ. ಅಂದಹಾಗೆ ಬರೋಬ್ಬರಿ 22 ವರ್ಷಗಳ ಹಿಂದೆ ಇದೇ ಮುತ್ತಕೋಡ ಗ್ರಾಮದ ನಿವಾಸಿಯಾಗಿರೋ ರಾಜಶೇಖರ್ ಕೊಂಗಂಡಿ ಅನ್ನುವರು ಸಾರ್ವಜನಿಕರ ಬಳಕೆಗೆ ಕೆರೆಗಾಗಿ ಜಮೀನನ್ನು ಜಿಲ್ಲಾ ಪಂಚಾಯತ್ ಉಪವಿಭಾಗ ಜೇವರ್ಗಿ ಮೂಲಕ ಸಾರ್ವಜನಿಕರ ಸಮಕ್ಷಮದಲ್ಲಿ ಬರೆದುಕೊಟ್ಟಿದ್ರು. ಕೆರೆ ಅಭಿವೃದ್ಧಿಗಾಗಿ ಜಿಲ್ಲಾ ಪಂಚಾಯತ್ ಇಲಾಖೆಯಿಂದ 10 ಲಕ್ಷ ರೂಪಾಯಿ ಅನುದಾನದಲ್ಲಿ ಕೆರೆ ನಿರ್ಮಾಣ ಕೂಡ ಮಾಡಿದ್ರು. ನಂತರದ ದಿನಗಳಲ್ಲಿ ಕೆರೆಗಾಗಿ ಹಲವು ಬಾರಿ ಟೆಂಡರ್ ಕರೆದು ಕೆರೆಯ ಅಭಿವೃದ್ಧಿ ಮಾಡಲಾಗಿತ್ತು. ವಿಪರ್ಯಾಸ ಅಂದ್ರೆ ಕೆರೆಗಾಗಿ ಬಿಟ್ಟು ಕೊಟ್ಟಿರುವ ಎಕರೆ ಜಮೀನು ಇಲ್ಲಿಯವರೆಗೆ ಸಣ್ಣ ನೀರಾವರಿ ಇಲಾಖೆ ಹೆಸರಿನಲ್ಲಿ ನೋಂದಣಿಯೇ ಆಗಿಲ್ಲ. ಇದನ್ನ ದುರುಪಯೋಗ ಪಡಿಸಿಕೊಂಡಿರುವ ರಾಜಶೇಖರ್ ಆ ಕೆರೆಯ ಜಮೀನನ್ನ ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮಂಡಳಿ ನೀಡುವ ಸಹಾಯಧನ ಪಡೆದು ದಲಿತ ಮಹಿಳೆಯೊಬ್ಬರಿಗೆ ಮಾರಾಟ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
2001 ಇಸ್ವಿಯಲ್ಲಿ ಇದೇನದ ಒಟ್ಟು 3-4 ಪ್ಲೇಸ್ ನೋಡಿದ್ ಸರ. ನೋಡಿದ್ರ ಪ್ಲೇ ಇದೊಂದು ಪ್ಲೇಸ್ ಚಾಯ್ಸ್ ಮಾಡಿದ್ರು. ಅವಾಗ ಏನದ ರಾಜಶೇಖರ್ ಕೊಂಗೊಂಡಿ ನಮ್ಮದು ಹೊಲದಲ್ಲಿ ನಾನು ಮಾಡ್ತೀನಿ, ನಾನು ಸಾರ್ವಜನಿಕ ಭೂಮಿ ಬಿಟ್ಟು ಕೊಡ್ತೀನಿ ಅಂತೇಳಿ ತಾವೇ ಕಾಂಟ್ರಾಕ್ಟರ್ ತೊಗೊಂಡ್ರು. ತೊಗೊಂಡ್ಮೇಲೆ ಏನಾಯ್ತು ಸರ, ಮತ್ತೊಮ್ಮೆ ಈಗ ಅದು 2010ರಲ್ಲಿ ಫಸ್ಟ್ ಆಗಿತ್ತು ಸರ. 2001ರಲ್ಲಿ ಮಾಡಿದ್ ಸರ. ಮತ್ತೆ 2010ರಲ್ಲಿ ರೀಟೆಂಡ್ರ್ ಆಯಿತು. ರೀಟೆಂಡ್ರ್ ಆದಮೇಲೆ ಮತ್ತೆ ಇದು ಕಾಮಗಾರಿ ಅರ್ಧಂಬರ್ಧ ಮಾಡಿ 10 ಲಕ್ಷ ರೂಪಾಯಿನೂ ಬಿಲ್ ಎತ್ತಿದ್ರು ಸರ್ ಅವರು. ಈಗ ಮಾಡಿ ಕೆಲಸ ಮಾಡ್ರಿ ಸರ್, ಮಾಡಿದ್ದು ಇಲ್ಲ ಅನ್ನಲ್ಲ. ಅದಾದಮೇಲೆ ಮತ್ತೇನು ಮಾಡಿ ಸರ, 2020ರಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ ಏನದ ಇದು ಭೂ ಒಡೆತನ ಯೋಜನೆದಲ್ಲಿ ಈಗ ಆರ್ತಿ ಗಂಡ ಚಿನ್ನೂರು ಆಟೋ ಅಂತ ಮಾರಾಟ ಮಾಡಿದ್ರು. ಮಾರಾಟ ಮಾಡಿದ್ಮೇಲೆ ಅದನ್ನೇ ಮತ್ತೇನು ಮಾಡಿ ಸರ, 2024ರಲ್ಲಿ ಫೆಬ್ರವರಿಯಲ್ಲಿ ಅದನ್ನೇ ಮತ್ತೆ ರೀ ತಾವು ತಮ್ಮ ಸೊಸೆ ಕೂಡಿಸಿ ತಾವೇ ಮಾಡ್ಕೊಂಡು ಕಿಸಿಂದ್ರೆ ಇದು ಸಾರ್ವಜನಿಕ ಬಿಡ್ಲಾರ ವ್ಯವಸ್ಥೆಯಲ್ಲಿ ನೋಡ್ಲತ್ತಾರ ಅಷ್ಟೇ. ಈಗ ನಮ್ಗೆ ಸಾರ್ವಜನಿಕ ಕೆರೆ ಆಗ್ಬೇಕು ಸರ್ ಒಟ್ಟೆ ಟೋಟಲಾಗಿ.
ಮುತ್ತುಕೋಡೆಂಬ ಗ್ರಾಮದಲ್ಲಿ ಸರ್ವೆ ನಂಬರು 119 ಇಸ್ಸ 3ರಲ್ಲಿ 2 ಎಕರೆ 3 ಗುಂಟೆ, 2 ಎಕರೆ 3 ಗುಂಟೆ ರಾಜಶೇಖರ್ ಎಂಬುವರು ಹೆಸರಲ್ಲೇ ಇತ್ತಿದ್ದು. ಇದು ಏನಾಗಿದೆ ಅಂತಂದರೆ ZP ಅಂಡರ್ದಲ್ಲಿ ಕೆರೆಗೆ ಅಭಿವೃದ್ಧಿ ನಿಗಮ ಕೆರೆ ಅಭಿವೃದ್ಧಿಗೋಸ್ಕರ ಅದನ್ನು ಅವರು ಕೊಟ್ಟಿದ್ದಾರಂತ ಸಾರ್ವಜನಿಕರು ದೂರು. ಸುಮಾರು 20 ವರ್ಷಗಳ.
ಮುತ್ಕೋಡು ಗ್ರಾಮದಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಒಕ್ಕೂಟದಿಂದ ಕಳೆದ 23 ವರ್ಷದ ಹಿಂದೆ ಇಲ್ಲಿ ಸಾರ್ವಜನಿಕ ಕೆರೆ ಆಗಬೇಕು ಅಂತಕ್ಕಂಥ ಒಂದು ಹೋರಾಟದ ಪ್ರತಿಫಲವಾಗಿ ಅವತ್ತು ಕೆರೆ ಆಗಿರ್ತಕ್ಕಂಥದ್ದು. ಕೆರೆ ಆದಮೇಲೆ ಇಲ್ಲಿ 10 ಲಕ್ಷದ ಕೆರೆನ ಸ್ಥಾಪನೆ ಮಾಡಿದ್ದಾರೆ ಮುತ್ಕೋಡು ಗ್ರಾಮದಲ್ಲಿ. ಆವತ್ತಿಂದ ಇವತ್ತಿನವರೆಗೂ ಕೆರೆ ಅಸ್ತಿತ್ವದಲ್ಲಿದೆ. ಈಗ ಸದ್ಯಕ್ಕೆ ನಾವು ಕೆರೆದಲ್ಲಿದ್ದೀವಿ. ಅದಾದಮೇಲೆ ಕೆರೆ ಅಭಿವೃದ್ಧಿ ಮತ್ತು ಕೆರೆ ಒಡ್ಡು ನಿರ್ಮಾಣಕ್ಕಾಗಿ ಸಂಬಂಧಪಟ್ಟಂಗೆ 2010ರೊಳಗೆ ಮತ್ತೆ ಮರು ಟೆಂಡರ್ ಆಗ್ತದೆ ಸಣ್ಣ ನೀರಾವರಿ ಇಲಾಖೆ ಮೂಲಕ.